ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಉಗಾದಿ ಪಂಚಾಂಗವನ್ನ ಹೇಳ್ತಾ ಇದ್ದೇವೆ. ಉಗಾದಿ ಪಂಚಾಂಗ, ಹೊಸ ವರ್ಷ ಬರ್ತಾ ಇದೆ. ಕ್ರೋಧಿನಾಮ ಸಂವತ್ಸರ ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯವಾಗಿ ವಿಶ್ವಾವಸುಗೆ ನಾವು ವಿಶೇಷವಾಗಿ ಸ್ವಾಗತವನ್ನು ನೀಡ್ತಾ ಇದ್ದೇವೆ. ಆ ವಿಶೇಷವಾದಂತಹ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರಾಶಿಯವರಿಗೆ ಯಾವ ಫಲಗಳು ಸಿಗುತ್ತೆ, ದ್ವಾದಶ ರಾಶಿಗಳಿಗೆ ಯಾವ ಯೋಗಗಳು, ಆದಾಯವೆಷ್ಟು, ವ್ಯಯವೆಷ್ಟು, ಗೌರವ ಎಷ್ಟು ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ತಿಳ್ಕೊಳ್ತಾ ಇದ್ದೇವೆ. ಅದರಲ್ಲಿ ಭಾಗವಾಗಿ ತುಂಬಾ ಜನರಿಗೆ ಆಸಕ್ತಿ ಇರುತ್ತೆ, ಹೊಸ ವರ್ಷ ನಮ್ಗೆ ಎಷ್ಟು ಹೊಸ ಯೋಗವನ್ನು ಕೊಡ್ತಾ ಇದೆ, ಹೊಸ ಯೋ ಅವಕಾಶಗಳನ್ನು ಕೊಡ್ತಾ ಇದೆ, ಯಾವ ಅವಕಾಶಗಳು ನಮ್ಗೆ ಸಿಗ್ತಾ ಇದೆ ಅನ್ನುವಂತಹ ಒಂದು ಆತುರತ ತುಂಬಾ ಕಾಯ್ತಾ ಇರ್ತೀರಾ ಅಂತ ಎಲ್ಲರಿಗೂ ಆ ಹೊಸ ವರ್ಷದಲ್ಲಿ ಬರುವಂತಹ ಹೊಸ ವರ್ಷದಲ್ಲಿ ಶ್ರೀಮನ್ನಾರಾಯಣನ ಪರಮೇಶ್ವರನ ಅನುಗ್ರಹ ಇರಲಿ ಅಂತ ಭಾವಿಸುತ್ತಾ ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಮಿಥುನ ರಾಶಿ ಜಾತಕರಿಗೆ ಈ ಹೊಸ ವರ್ಷದಲ್ಲಿ ವಿಶ್ವಾವಸು ವರ್ಷದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಬರ್ತಾ ಇದೆ, ಯಾವ ವಿಷಯಗಳು ಅವರಿಗೆ ಅನುಕೂಲವಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಮತ್ತು ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಅವರಿಗೆ ಜೀವನ ಉತ್ತಮವಾಗಿರುತ್ತೆ ಈ ಹೊಸ ವರ್ಷದಲ್ಲಿ ಅಂತ ತಿಳ್ಕೊಳ್ಳೋಣ. ಮುಖ್ಯವಾಗಿ ವೀಕ್ಷಕರೇ, ಮಿಥುನ ರಾಶಿ ಜಾತಕರಿಗೆ ಈ ವರ್ಷ ನೋಡಿದರೆ ಆದಾಯವು ಹದ್ನಾಲ್ಕು ಇದೆ, ಖರ್ಚು ಎರಡು ಇದೆ, ಗೌರವ ಮೂರು ಅಷ್ಟು ಇದೆ ಮತ್ತು ಅವಮಾನ ನಾಲ್ಕರಷ್ಟು ಈ ಮಿಥುನ ರಾಶಿಯವರಿಗೆ ಈ ವರ್ಷ ಗೋಚಾರವಾಗ್ತಾ ಇದೆ. ಪ್ರಮುಖ ಗ್ರಹವಾಗಿರುವಂತಹ ಗುರುಗ್ರಹ ಈ ವರ್ಷ ನಿಮ್ಮ ರಾಶಿಯೆಂದು ಇರುವ ಕಾರಣದಿಂದ ಧನಸ್ಥಾನವನ್ನ ಮತ್ತು ವ್ಯಯವನ್ನ ಎರಡನ್ನೂ ಕೊಡ್ತಾ ಇದ್ದಾರೆ. ಧನ ಅದ್ಭುತವಾಗಿದೆ, ಹದ್ನಾಲ್ಕು ವ್ಯಯ ಆಗಿ ಆದಾಯವಾಗಿದ್ದರಲ್ಲಿ ವ್ಯಯ ಅಂದ್ರೆ ನೀವು ಮಾಡುವಂತಹ ಖರ್ಚು ಎರಡು ಪಾಳರಷ್ಟು ಖರ್ಚು ಇರುತ್ತೆ. ಅಂದ್ರೆ ನೀವು ಮಾಡುವಂತಹ ಖರ್ಚು ಸ್ವಲ್ಪ ಸದುಪಯೋಗಕ್ಕೆ ಮಾಡುವಂತಹ ಒಂದು ಶುಭ ಕಾರ್ಯಕ್ಕೆ ಮಾಡುವಂತಹ ಖರ್ಚು, ಎಲ್ಲ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಗುವಂತಹ ಖರ್ಚು, ಒಂದು ಗೃಹ ನಿರ್ಮಾಣಕ್ಕೆ ಮಾಡಬೇಕಾಗಿರುವಂತಹ ಖರ್ಚು ಆಗಿರುತ್ತೆ ಹೊರತು ಅನಾವಶ್ಯಕವಾಗಿ ಅನಾವಶ್ಯಕವಾದಂತಹ ಖರ್ಚುಗಳು ಇರುವುದಿಲ್ಲ. ಇನ್ನ ನೀವು ಬಹುಶಃ ನೀವು ಈ ಮಿಥುನ ರಾಶಿಯವರು ಪರೋಪಕಾರಿಗಳಾಗಿರುತ್ತೀರಾ. ಬೇರೆಯವರಿಗೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬಾರಿ ಸಹಾಯವನ್ನು ಮಾಡಿರ್ತೀರಾ, ಮಾಡಿರುವಂತಹ ಸಹಾಯವನ್ನು ಮರ್ತೋಗಿರ್ತೀರ. ಆದ್ರೆ ಈ ವರ್ಷದಲ್ಲಿ ನಿಮ್ಮ ನಿಮ್ಮಿಂದ ಸಹಾಯ ಪಡೆದಿರುವಂತಹ ವ್ಯಕ್ತಿಗಳು ಮತ್ತೆ ನಿಮ್ಮ ಹತ್ರ ಬಂದು ನಿಮ್ಮ ನೀವು ಕೊಟ್ಟಿರುವಂತಹ ಸಹಾಯದಿಂದ ನಮಗೆ ತುಂಬಾ ಉಪಯೋಗವಾಯಿತು ಅಂತ ಹೇಳ್ಕೊಂಡು ನಿಮಗೆ ಒಂದು ಪ್ರಶಂಸೆ, ಒಂದು thanks ಹೇಳುವಂತಹ ಸಂದರ್ಭಗಳು ಈ ವರ್ಷದಲ್ಲಿ ಮಿಥುನ ರಾಶಿಯವರಿಗೆ ಆಗಬಹುದು. ನೀವು ಮರ್ತೇ ಹೋಗಿರ್ತಾರೆ ಯಾವಾಗ ಮಾಡಿರ್ತೀರೋ, ಆದ್ರೆ ಈ ವರ್ಷದಲ್ಲಿ ನಿಮ್ಮನ್ನು ಹುಡುಕುತ್ತಾ ಬಂದು ನಿಮಗೆ ವಿಶೇಷವಾಗಿ ಕೃತಜ್ಞತೆಗಳು ಹೇಳುವಂತಹ ಸಂದರ್ಭಗಳು ಈ ವರ್ಷ ಮಿಥುನ ರಾಶಿಯವರಿಗೆ ಆಗ್ ಬರ್ತಾ ಇರುತ್ತೆ.
ನೀವು ಮಾಡುವಂತಹ ಈ ಗ್ರಹಗಳ ಅನುಕೂಲತೆಯಿಂದ ಮಿಥುನ ರಾಶಿಯವರಿಗೆ ತುಂಬಾ ಚೆನ್ನಾಗಿ ಈ ವರ್ಷ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ, ಪ್ರಯತ್ನಗಳಲ್ಲಿ ಅಥವಾ ನೀವು ಕೈ ಹಿಡಿದಿರುವಂತಹ ಎಲ್ಲಾ ವಿಷಯಗಳಲ್ಲಿ ಅನುಕೂಲತೆ ಅನ್ನೋದಿರುತ್ತೆ. ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಗೌರವ, ಮರ್ಯಾದೆ ಮತ್ತು ನಿಮ್ಮ ಹೆಸರಿಗೆ ಒಂದು ಕೀರ್ತಿ ಸಿಗುತ್ತೆ ಅಂತ ಹೇಳ್ತಾ ಇರ್ತೇವೆ. ಇನ್ನ ಮೇ ಹದಿನೈದರವರೆಗೆ ಈ ವ್ಯಯಭಾವದಲ್ಲಿರುವಂತಹ ಗುರು ಸಂಚಾರದ ಮುಖಾಂತರ ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಬದಲಾವಣೆಗಳು, ಸಾಕಷ್ಟು ವೃದ್ಧಿ, ಸಾಕಷ್ಟು ಪದೋನ್ನತಿಗಳು ಸಿಗುವುದು, ಉನ್ನತ ಹುದ್ದೆಯನ್ನು ಪಡೆಯುವುದು ಅನ್ನುವುದನ್ನ ನಾವು ಮಿಥುನ ರಾಶಿಯವರಿಗೆ ಈ ವರ್ಷದಲ್ಲಿ ನೋಡಬಹುದು. ಮುಖ್ಯವಾಗಿ ಈ ವ್ಯಾಪಾರಗಳಲ್ಲಿ ತುಂಬಾ ಅಭಿವೃದ್ಧಿಯಾಗುತ್ತೆ. ನೀವು ಮಾಡುವಂತಹ ವ್ಯಾಪಾರಗಳಿಂದ ಬರುವಂತಹ ಲಾಭವನ್ನ, ವ್ಯಾಪಾರವನ್ನು ವಿಸ್ತೀರ್ಣ ವಿಸ್ತರಣೆ ಮಾಡಿಕೊಳ್ಳಲು, ವ್ಯಾಪಾರವನ್ನು ವೃದ್ಧಿ ಮಾಡಿಕೊಳ್ಳಲು ಪ್ರಯತ್ನವನ್ನು ಮಾಡ್ತಾ ಇರ್ತೀರಾ. ಮತ್ತು ಅಂತಹ ಉದ್ಯೋಗದಿಂದ ಮತ್ತೆ ಒಳ್ಳೆಯ ವೇತನವನ್ನು ಪಡೆಯುವಂತಹ ಮತ್ತೊಂದು ಉದ್ಯೋಗಕ್ಕೆ ಬದಲಾವಣೆಯಾಗಲು ಪ್ರಯತ್ನ ಮಾಡ್ತಾ ಇರ್ತೀರಾ. ಆ ಕಾರಣದಿಂದ ಉದ್ಯೋಗ ಬದಲಾವಣೆಗೆ ಈ ವರ್ಷ ತುಂಬಾ ಅನುಕೂಲವಾಗಿರುತ್ತೆ. ನೋಡಿ, ನಿಮ್ಮಲ್ಲಿ ನಿಮ್ಮ ಸಂಗಾತಿಯು ಅಂದ್ರೆ ನಿಮ್ಮ ವೈಫ್ ಅನ್ಕೊಳ್ಳಿ, ನಿಮ್ಮ ಇನ್ ಕೇಸ್ ಅವ್ರು ಏನಾದ್ರೂ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ನಿಮ್ಮ ಸಂಗಾತಿಯು ಸಹ ಉತ್ತಮ ಒಳ್ಳೆಯ ಉದ್ಯೋಗವನ್ನ ಪಡೆದು ನಿಮ್ಮ ಆದಾಯಕ್ಕೆ ಅವರು ಸ್ವಲ್ಪ ಸಾಥ್ ಕೊಡ್ತಾರೆ, ಅವರಿಂದನೂ ಸ್ವಲ್ಪ ಪ್ರೋತ್ಸಾಹ ಕೊಡ್ತಾರೆ. ಅವರ ಆದಾಯದಿಂದಲೂ ನಿಮ್ಮ ಹಣಕಾಸಿನ ವ್ಯವಸ್ಥೆಯು ಒಂದು ಮಟ್ಟದಲ್ಲಿ ಸುಧಾರಣೆಯಾಗುತ್ತೆ ಮಿಥುನ ರಾಶಿಯವರಿಗೆ. ಮುಖ್ಯವಾಗಿ ನಿಮ್ಮ ಕೌಟುಂಬಿಕ ಅವಸರಗಳಿಗೋಸ್ಕರ, ನಿಮ್ಮ ಕೌಟುಂಬಿಕ ವಿಷಯಗಳಿಗೋಸ್ಕರ, ಜವಾಬ್ದಾರಿಗಳನ್ನು ನಿಭಾಯಿಸೋಕ್ಕೋಸ್ಕರ, ಕೌಟುಂಬಿಕ ವ್ಯವಹಾರಗಳಲ್ಲಿ ಏನಾದ್ರೂ ಖರ್ಚು ವೆಚ್ಚಗಳನ್ನು ನಿಭಾಯಿಸೋಕ್ಕೋಸ್ಕರ ಹಿರಿಯರ ಸಹಾಯ ಸಹಕಾರವು ಈ ವರ್ಷದಲ್ಲಿ ನಿಮಗೆ ಸಿಗುತ್ತೆ. ಏನಾದ್ರೂ ವಿವಾಹಕ್ಕೆ ಸಂಬಂಧಪಟ್ಟು ಇಲ್ಲ ಮನೆಯಲ್ಲಿ ಏನಾದ್ರೂ ಒಂದು ಶುಭ ಕಾರ್ಯ ಪ್ರಸ್ತಾವನೆ ಏನಾದ್ರೂ ಬಂದದ್ರಲ್ಲಿ ನಿಮಗೆ ದೊಡ್ಡವರು ಸಹಾಯ ಸಹಕಾರಗಳನ್ನು ಕೊಟ್ಟು ಅವರ ಹಣಕಾಸಿನ ಸಹಾಯ ಆಗಿರಲಿ, ಮಾತಿನ ಸಹಾಯ ಆಗಿರಲಿ, ಇಲ್ಲ ಈ ರೀತಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ, ಕೌಟುಂಬಿಕ ವಿಷಯಗಳಲ್ಲಿ ಅನುಕೂಲವಾಗಿ ಈ ವರ್ಷ ಆಗ್ಬರುತ್ತೆ. ಇನ್ನ ನಿಮ್ಮ ಸಂತಾನದ ವಿದ್ಯಾಭ್ಯಾಸಕ್ಕೋಸ್ಕರ ಅಡ್ಮಿಷನ್ಸ್ ಮಾಡಿಸೋದಕ್ಕಾಗ್ಲಿ, ಇಲ್ಲ ವಿದ್ಯಾಲಯಗಳಲ್ಲಿ ಸೀಟ್ಗೋಸ್ಕರ ಪ್ರಯತ್ನ ಮಾಡಿಸೋಕ್ಕೋಸ್ಕರ ಆಗ್ಲಿ, ಇಲ್ಲ ದೂರ ಪ್ರಾಂತಗಳಲ್ಲಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡೋದಕ್ಕೋಸ್ಕರ ಕೆಲವಷ್ಟು ಹಣವನ್ನು ಖರ್ಚು ಮಾಡ್ಬೇಕಾಗಿರುತ್ತೆ. ಮತ್ತು ಅದಕ್ಕೋಸ್ಕರ ನೀವು ನಿಮ್ಮ ಆದಾಯದಲ್ಲಿ ಕೆಲವಷ್ಟು ಅಮೌಂಟ್ ಅನ್ನು ಆದ್ರೂ ಚಿಂತೆ ಬೇಡ, ಯಾಕಂದ್ರೆ ನಿಮ್ಗೆ ಆದಾಯ ಈ ವರ್ಷ ತುಂಬಾ ಅನುಕೂಲವಾಗಿರೋ ಕಾರಣದಿಂದ ಈ ರೀತಿ ಮಾಡು ಖರ್ಚು ಮಾಡೋದು, ಇನ್ನ ಒಳ್ಳೆಯ ಕಾಲೇಜಲ್ಲಿ ಇಲ್ಲ ಒಳ್ಳೆಯ ಸ್ಕೂಲಲ್ಲಿ ಸೀಟ್ ಸೀಟ್ ಸಿಗ್ಬೇಕು ಅಂತ ಪ್ರಯತ್ನ ಮಾಡ್ತೀರಾ, ಅದಕ್ಕೋಸ್ಕರ ಖರ್ಚು ಮಾಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಇನ್ನ ಇವರಿಗೆ ಖಂಡಿತವಾಗಿ ಏನಾದ್ರೂ ಈ ಪ್ರಯತ್ನ ಏನಾದ್ರೂ ಒಂದು ಮನಸ್ಸಲ್ಲಿ ದೃಢವಾದ ಸಂಕಲ್ಪವನ್ನು, ಅಸಾಧ್ಯವಾಗಿರುವಂತಹ ಒಂದು ಕೆಲಸವನ್ನು ಇವರು ಗಟ್ಟಿಯಾಗಿ ಪ್ರಯತ್ನ ಮಾಡಿದ್ರೆ, ಕಠಿಣವಾಗಿ ಪ್ರಯತ್ನ ಏನಾದ್ರೂ ಮಾಡಿದ್ರೆ, ಹಾಗೆ ಉಗಾದಿ ಸ್ಟಾರ್ಟ್ ಆಗ್ತಾ ಇದೆ, ಹೊಸ ವರ್ಷ ಸ್ಟಾರ್ಟ್ ಆಗ್ತಾ ಇದೆ. ಸ್ಟಾರ್ಟ್ ಆದ್ರಿಂದ ಅಕ್ಟೋಬರ್ ತಿಂಗಳೊಳಗಡೆ ನೀವು ಹಿಡಿದಿರುವಂತಹ, ಕೈ ಹಿಡಿದಿರುವಂತಹ ಕೆಲಸ, ಪ್ರಯತ್ನ ಎಲ್ಲವೂ ಯಶಸ್ಸು ಆಗುತ್ತೆ. ಮುಖ್ಯವಾಗಿ ವಿದೇಶಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೆ. ವಿದೇಶದಲ್ಲಿ ಉದ್ಯೋಗ ಮಾಡಬೇಕು, ವಿದ್ಯೆ ಕಲಿಬೇಕು, ಅಥವಾ ವಿದೇಶದಲ್ಲಿ ವ್ಯಾಪಾರವನ್ನು ವಿಸ್ತರಣೆ ಮಾಡಬೇಕು, ಈ ರೀತಿ ವಿದೇಶದಲ್ಲಿ ಸೆಟ್ಲ್ ಆಗ್ಬೇಕು ಅನ್ನೋಂಥವ್ರಿಗೆ ಅಕ್ಟೋಬರ್ ತಿಂಗಳೊಳಗಡೆ ನೀವೇನಾದ್ರೂ ಗಟ್ಟಿ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಅವಕಾಶಗಳು ಕೂಡಿ ಬರುತ್ತೆ. ಸಾಕಷ್ಟು ಉದ್ಯೋಗ ಅವಕಾಶಗಳು ಬರುತ್ತೆ, ಉದ್ಯೋಗದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳಬಹುದು. ಇನ್ನು ಮೇ ಹದಿನೈದರ ನಂತರ ಅಕ್ಟೋಬರ್ ತಿಂಗಳವರೆಗೂ ಕೂಡ ಗುರು ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋ ಕಾರಣದಿಂದ, ಸಪ್ತಮಾಧಿಪತಿಯಾಗಿರುವ ಕಾರಣದಿಂದ ಈ ವರ್ಷ ನಿಮ್ಮ ಯಾರಿಗಾದ್ರೂ ವಿವಾಹಕ್ಕೋಸ್ಕರ ವೇಟ್ ಮಾಡ್ತಾ ಇರುವಂತಹವರಿಗೆ ಉತ್ತಮವಾದಂತಹ ಆ, ದಾಂಪತ್ಯ ಜೀವನ ಮತ್ತು ವಿವಾಹ ಆಗಿರುವಂತವರಿಗೆ ಉತ್ತಮವಾದಂತಹ ಹೊಂದಾಣಿಕೆ ಇದ್ದು ಅನ್ಯೋನ್ಯತೆಯಿಂದ, ಪ್ರೀತಿಯಿಂದ ಒಬ್ಬ ಒಬ್ಬರ ಅಭಿಪ್ರಾಯಗಳನ್ನು ಒಬ್ಬರು ಗೌರವಿಸುತ್ತಾ, ಒಬ್ಬರ ಇಷ್ಟಗಳನ್ನು ಮತ್ತೊಬ್ಬರು ಇಷ್ಟ ಇಷ್ಟಪಡುತ್ತಾ ಒಂದು ಪ್ರೀತಿಯಿಂದ, ಅನುರಾಗದಿಂದ ತುಂಬಾ ಚೆನ್ನಾಗಿ ಈ ಜೀವನವನ್ನ ನಡೆಸ್ಕೊಂಡು ಹೋಗ್ತೀರಾ. ಅದ್ಭುತವಾದಂತಹ ಒಂದು ಜೀವನ ಸಾಂಗತ್ಯವನ್ನು ಅನುಭವಿಸುವುದಕ್ಕೆ ಈ ವರ್ಷ ಅನುಕೂಲವಾಗಿರುತ್ತೆ ವಿವಾಹಿತರಿಗೆ. ನೀವು ಏನಾದ್ರೂ ಉದ್ಯೋಗ ಪಡ್ಕೋಬೇಕಂದ್ರೆ ಯಾರಾದ್ರೂ ರಿಕಮೆಂಡೇಶನ್ ಮಾಡ್ಬೇಕು, ರೆಫರೆನ್ಸ್ ಮಾಡ್ಬೇಕು, ಇನ್ನೊಂದು ಬೇರೆಯವರು ಹೆಲ್ಪ್ ಮಾಡ್ಬೇಕು ಅನ್ನೋದೇನು ಬೇಕಾಗಿಲ್ಲ. ನೀವು ಸ್ವಪ್ರಯತ್ನದಿಂದ, ನಿಮ್ಮ ಸ್ವಯಂ ಕೃಷಿಯಿಂದ ನೀವು ಓನ್ ಆಗಿ ನೀವು ಉದ್ಯೋಗವನ್ನು ಪಡಿತೀರಾ. ನಿಮ್ಮ ಟ್ಯಾಲೆಂಟ್ ಇಂದ, ನಿಮ್ಮ ಪ್ರತಿಭೆಯಿಂದ, ನಿಮಗಿರುವಂತಹ ನೈಪುಣ್ಯತೆಯಿಂದ, ನಿಮಗಿರುವಂತಹ ಅನುಭವದಿಂದ, ನಿಮಗಿರುವಂತಹ ವಿದ್ಯಾರ್ಹತೆಗಳಿಂದ ನೀವು ಸ್ವತಃ ನಿಮಗೆ ನೀವೇ ಉದ್ಯೋಗವನ್ನು ಪಡಿಕೊಳ್ಳ ಪಡ್ಕೊಳ್ಳುವಂತಹ ಒಂದು ಅವಕಾಶಗಳು, ಉದ್ಯೋಗ ಸಿಗುವಂತಹ ಸಂದರ್ಭಗಳು ಈ ವರ್ಷ ನಿಮಗೆ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ನಿರುದ್ಯೋಗಸ್ಥರಿಗೆ ಶಾಶ್ವತವಾದಂತಹ ಒಂದು ವೃತ್ತಿ ಉದ್ಯೋಗ, ಮೈ ಬಿ ಸರ್ಕಾರಿ ಕೆಲಸ ಆಗಿರ್ಬೋದು, ಇಲ್ಲ ತುಂಬಾ ದಿನಗಳ ಲೈಫ್ ಸೆಟಲ್ಡ್ ಅನ್ನುವಂತಹ ರೀತಿಯಲ್ಲಿ ಉದ್ಯೋಗ ಪ್ರಾಪ್ತಿ, ಉದ್ಯೋಗಸ್ಥರಿಗೆ ಉದ್ಯೋಗ ಅವಕಾಶಗಳು ಮಿಥುನ ರಾಶಿಯಲ್ಲಿ ಈ ವರ್ಷ ಕಾಣಿಸ್ತಾ ಇದೆ. ಮುಖ್ಯವಾಗಿ ವಿವಾಹ ವಿಷಯಕ್ಕೋಸ್ಕರ ಬಂದ್ರೆ ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇರುವಂತವರಿಗೆ ಮುಖ್ಯವಾಗಿ ಈ ವರ್ಷ ಖಂಡಿತವಾಗಿಯೂ ಕಂಕಣ ಭಾಗ್ಯ ನಿಮಗೆ ಕೂಡಿ ಬರುತ್ತೆ. ವಿವಾಹದ ನಂತರ ವಿದೇಶದಲ್ಲಿ ಹೋಗಿ ನೆಲೆಸುವಂತಹ, ಸೆಟ್ಲ್ ಆಗುವಂತಹ ವಿಷಯಗಳು ಕೂಡ ಮಿಥುನ ರಾಶಿಯವರಿಗೆ ಈ ವರ್ಷ ನಡೀತಾ ಇರುತ್ತೆ. ಆ ರೀತಿ ಏನಾದ್ರೂ ಈ ಫಾರಿನ್ ಅಲ್ಲಿರುವಂತಹ ಸಂಬಂಧಗಳು ನೋಡ್ತಾ ಇರುವಂತವ್ರಿಗೆ ಅದ್ಭುತವಾದಂತಹ ಕಾಲ ಅನ್ಬೋದು. ಯಾಕಂದ್ರೆ ಈ ಫಾರಿನ್ ಮದುವೆ ನಂತರ ಫಾರಿನ್ ಅಲ್ಲಿ ಹೋಗಿ ಸೆಟ್ಲ್ ಆಗುವಂತಹ ಅವಕಾಶಗಳು ಈ ವರ್ಷ ತುಂಬಾನೇ ಕಾಣ್ತಾ ಇದೆ. ಇನ್ನು ಅಕ್ಟೋಬರ್ ಹತ್ತೊಂಬತ್ತರಿಂದ ನವೆಂಬರ್ ಹತ್ತೊಂಬತ್ತರವರೆಗೆ ಅದ್ಭುತವಾದಂತಹ ಕಾಲ ಅಂತಾನೆ ಅನ್ಬೋದು. ಯಾಕಂದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ವಿಷಯ. ಈ ಒಂದು ತಿಂಗಳ ಕಾಲದಲ್ಲಿ ನೀವು ಏನಾದ್ರೂ ಮನಸ್ಸಲ್ಲಿ ಸಂಕಲ್ಪ ಅನ್ಕೊಂಡು ವ್ಯಾಪಾರ ಮಾಡ್ಕೋಬೇಕು, ಯಾವ್ದಾದ್ರೂ ಒಂದು ಪ್ರವೇಶ ಮಾಡ್ಬೇಕು, ಅದರಲ್ಲಿ ದಿಗ್ ವಿಜಯವನ್ನು ಸಾಧಿಸ್ಬೇಕು, ಯಶಸ್ಸು ಆಗ್ಬೇಕು ಅನ್ಕೊಂಡ್ರೆ ಈ ಅದ್ಭುತವಾದಂತಹ ಕಾಲ ಅಕ್ಟೋಬರ್ ನೈನ್ಟೀನ್ ಮತ್ತು ಮತ್ತಿಂದ ನವೆಂಬರ್ ನೈನ್ಟೀನ್ತ್ ವರೆಗೆ ಇರುತ್ತೆ. ಧನಸ್ಥಾನದಲ್ಲಿ ಗುರು ಬಂದು ಇರ್ತಾರೆ. ಈ ಉದ್ಯೋಗದಲ್ಲಿ ಸಾಕಷ್ಟು ಹೆಸರು ಗಳಿಸ್ತೀರಿ, ನಿಮ್ಮ ಪ್ರತಿಭೆಗೆ ಒಂದು ಗುರುತುವಿಕೆ ಸಿಗುತ್ತೆ, ಐಡೆಂಟಿಟಿ ಸಿಗುತ್ತೆ, ರಿವಾರ್ಡ್ಸ್, ರಿಕಗ್ನೈಸೇಷನ್ಸ್, ಪ್ರಮೋಷನ್ಗಳು, ಮತ್ತೆ ನೀವು ಅನ್ಕೊಂಡಿರೋ ಸ್ಥಳಕ್ಕೆ ವರ್ಗಾವಣೆಗಳು, ಆ ವರ್ಗಾವಣೆಯೂ ಪದ ಈ ಪ್ರಮೋಷನ್ ಜೊತೆಗೆ ಸೇರಿ ಬರೋದ್ರಿಂದ ನಿಮಗೆ ಅದ್ಭುತವಾದಂತಹ ಕಾಲ ಅಂತಾನೆ ಹೇಳ್ಬೋದು. ಮತ್ತು ಶುಭ ಕಾರ್ಯಗಳು, ಮನೆಯಲ್ಲಿ ಶುಭ ಕಾರ್ಯಗಳು ನಡಬಹುದು, ವಿವಾಹ ವಿಷಯಗಳು ಕೂಡಿ ಬರುವುದು, ಈ ರೀತಿ ತುಂಬಾ ಅನುಕೂಲವಾಗುತ್ತೆ ನೋಡಿ. ಅಕ್ಟೋಬರ್ ನೈನ್ಟೀನ್ ಇಂದ ನವೆಂಬರ್ ನೈನ್ಟೀನ್ ವರೆಗೆ ಒಂದು ವಿಚಿತ್ರ ಅದ್ಭುತವಾದಂತಹ ವಿಶೇಷವಾದಂತಹ ಕಾಲ ಮಿಥುನ ರಾಶಿಯವರ ಜೀವನದಲ್ಲಿ ಆಗಿರುತ್ತೆ. ಇನ್ನು ಶನಿ ಸಂಚಾರ ಮುಖಾಂತರ ಈ ದಶಮದಲ್ಲಿ ಶನಿ ಬಂದಿರುತ್ತಾರೆ. ದಶಮ ವೃತ್ತಿಸ್ಥಾನ, ದಶಮ ಕರ್ಮಸ್ಥಾನ, ಈ ಕರ್ಮಕಾರಕ ಶನಿ ಬಂದಿರೋ ಕಾರಣದಿಂದ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಜವಾಬ್ದಾರಿಯುತ ಹುದ್ದೆಗಳನ್ನ ಪಡೆಯೋದಕ್ಕೆ, ಇಷ್ಟಕ್ ಮುಂಚೆ ಕೆಲಸಗಳು ಮಾಡಿರ್ತೀರಾ, ಇಷ್ಟುಗಳು ಇಷ್ಟಕ್ ಮುಂಚೆ ಆಫೀಸ್ಗಳಿಗೆ ಹೋಗಿರ್ತೀರಾ, ಆದ್ರೆ ಈ ಅವಧಿಯಲ್ಲಿ ಈ ಸಂದರ್ಭದಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿರುತ್ತೆ. ಅಂದ್ರೆ ಬದಲಾವಣೆಗಳು ಕಾಣಬಹುದು. ಒಂದು ನಿಮ್ಮ ನಿಮ್ಮಲ್ಲಿ ಒಂದು ಡಿಸಿಪ್ಲಿನ್ನ, ಒಂದು ಪಂಕ್ಚುವಾಲಿಟಿನ, ನಿಮ್ಮಲ್ಲಿರುವಂತಹ ಒಂದು ಈ ಕೆಲಸದಲ್ಲಿ ತೋರಿಸಿರುವಂತಹ ಒಂದು ಡೆಡಿಕೇಶನ್ ನ ಇಂಪ್ರೂವ್ ಮಾಡೋದಕ್ಕೆ ತುಂಬಾ ಜವಾಬ್ದಾರಿಯಿಂದ ಈ ಬಾಧ್ಯತೆ ಈ ಜವಾಬ್ದಾರಿಗಳನ್ನು ನಿಭಾಯಿಸಬೇಕಾಗಿರ್ಬೇಕಾಗಿರುತ್ತೆ ಮತ್ತು ಹೊರಬೇಕಾಗಿರುತ್ತೆ. ಯಾವುದೇ ಒಂದು ಇಷ್ಟಕ್ಕೆ ಮುಂಚೆ ಹೆಂಗೋ ಆಫೀಸ್ಗೆ ಹೋಗ್ತಾ ಇದ್ವಿ, ಯಾವ ಟೈಮ್ಗೆ ಹೋಗ್ತಿದ್ವಿ, ಕೊಟ್ಟಿರೋ ಕೆಲಸನ ಮೂರ್ ದಿನ ನಾಲ್ಕು ದಿನ ಮಾಡ್ತಾ ಇದ್ವಿ. ಈ ಟೈಮಲ್ಲಿ ಆ ರೀತಿ ಆಗೋಕಿಲ್ಲ. ಯಾಕಂದ್ರೆ ದಶಮ ಸ್ಥಾನದಲ್ಲಿ ಶನಿ ತುಂಬಾ ಸ್ಟ್ರಿಕ್ಟ್ ಆಗಿ ಮಾನಿಟರ್ ಮಾಡ್ತಿರ್ತಾರೆ. ಯಾರು ನೋಡ್ಲಿ ನೋಡ್ದಿರ್ಲಿ, ಇದಕ್ ಮುಂಚೆ ಮೇಲಧಿಕಾರಿಗಳು ಅಲ್ಲ ನಿಮ್ಮ ಸೂಪರ್ವೈಸರ್ಸ್, ನಿಮ್ಮ ಮ್ಯಾನೇಜರ್ಸ್ ಏನೋ ಹಂಗ್ ನೋಡ್ಬಿಟ್ಟು ಸುಮ್ಮನೆ ಆಗಿರ್ತಾರೆ. ಆದ್ರೆ ಈಗ ಸ್ವಲ್ಪ ರೆಗ್ಯುಲೇಷನ್ಸ್ ನೋಡಪ್ಪ, ಇದೇ ಟೈಮ್ಗೆ ಬರಬೇಕು, ಇದೇ ಟೈಮ್ಗೆ ವರ್ಕ್ ಕಂಪ್ಲೀಟ್ ಆಗ್ಬೇಕು, ಇಷ್ಟು ಟೈಮಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ, ಕೆಲಸದಲ್ಲಿ ಒತ್ತಡ ಇರುತ್ತೆ, ನೀವು ಹೋಗುವಂತಹ ಸಮಯಗಳಲ್ಲಿ ಒಂದು ಪಂಕ್ಚುವಾಲಿಟಿ ಇರುತ್ತೆ, ಇದೆಲ್ಲ ಹೇಳುತ್ತೆ. ಅಯ್ಯೋ ಇದೆಲ್ಲ ಮಾಡ್ಬೇಕಾ ನಾನು ಅಂದ್ರೆ ಖಂಡಿತವಾಗಿ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಒಂದು ಪಂಕ್ಚುವಾಲಿಟಿಯಿಂದ, ಡೆಡಿಕೇಶನ್ ಇಂದ ಮಾಡಿದ್ರೆ ಅದಕ್ಕೆ ತಕ್ಕಂತೆ ಪ್ರತಿಫಲನೂ ಕೊಡೋದಕ್ಕೆ ಶನಿ ಪರಮಾತ್ಮ ರೆಡಿಯಾಗಿರ್ತಾರೆ. ನಿಮ್ಮ ಪಂಕ್ಚುವಾಲಿಟಿಗೆ ಒಂದು ರಿಕಗ್ನೈಸೇಷನ್, ಡೆಡಿಕೇಶನ್ಗೆ ಒಂದು ರಿಕಗ್ನೈಸೇಷನ್, ನಿಮ್ಮ ಎಫರ್ಟ್ಸ್ಗೆ ಒಂದು ರಿಕಗ್ನೈಸೇಷನ್ ಸಿಕ್ಕಿ ಒಳ್ಳೆಯ ಉನ್ನತ ಪ್ರಮೋಷನ್ಗಳಿಗೆ ಅವಕಾಶ ಮಾಡಿಕೊಡುತ್ತೆ. ಆ ಕಾರಣದಿಂದ ಈ ವರ್ಷ ನೀವು ತುಂಬಾ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ಬೇಕಾಗಿರುತ್ತೆ. ಇನ್ನು ದಶಮದಲ್ಲಿ ರಾಹು ಬರೋ ಕಾರಣದಿಂದ ಈ ಸಾಫ್ಟ್ವೇರ್ ಫೀಲ್ಡ್ ಅಲ್ಲಿ, ತಂತ್ರಜ್ಞಾನ, ಎ ಐ ತಂತ್ರಜ್ಞಾನದಲ್ಲಿ, ಮತ್ತು ಏರೋನಾಟಿಕಲ್ ಇದರಲ್ಲಿ ಕೆಲಸ ಮಾಡ್ತಾ ಇರುವಂತವರಿಗೆ, ಈ ಸೈನ್ಸ್ ಅಲ್ಲಿ ಹೊಸ ಆವಿಷ್ಕರಣೆಗಳು ಸೈಂಟಿಸ್ಟ್ಗಳಿಗೆ ತುಂಬಾ ಅನುಕೂಲವಾದಂತಹ ವಿಷಯ. ಯಾಕಂದ್ರೆ ನಿಮ್ಮದೇ ಆದಂತಹ ಯೋಚನೆಗಳಿಂದ ಕೆಲವಷ್ಟು ಇನ್ಸೈಟ್ಸ್ ಕೊಡ್ತೀರಾ, ರೆಕಮೆಂಡೇಶನ್ಸ್ ಕೊಡ್ತೀರಾ, ಯಾವ ತರ ಪ್ರಾಜೆಕ್ಟ್ ಇಂಪ್ರೂವ್ ಮಾಡ್ಬೇಕು, ಯಾವ ತರ ಪ್ರಾಡಕ್ಟ್ ಇಂಪ್ರೂವ್ ಮಾಡ್ಬೇಕು, ಯಾವ ರೀತಿ ಈ ರೀತಿ ರೆಕಮೆಂಡೇಶನ್ಸ್ ಹೊಸ ಆವಿಷ್ಕರಣೆಗಳಿಂದ ನಿಮ್ಮ ಹೆಸರು, ನಿಮ್ಮ ಗುರುತುವಿಕೆ, ನಿಮ್ಮ ಜ್ಞಾನ ಎಲ್ಲರ ಜೊತೆ, ನಿಮ್ಮ ಸಹೋದ್ಯೋಗಿಗಳ ಜೊತೆ, ನಿಮ್ಮ ಸಂಸ್ಥೆಯ ಜೊತೆ ಒಂದು ರಿಕಗ್ನೈಷನ್ ಸಿಗೋದಕ್ಕೆ ಕಾರಣವಾಗುತ್ತೆ. ಆ ಕಾರಣದಿಂದ ನಿಮಗೆ ಕೆಲವಷ್ಟು ಲಾಭಗಳು, ಅದರಿಂದ ಧನಾಗಮನವೂ ಆಗೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನು ನವಮದಲ್ಲಿ ಒಂಬತ್ತನೇ ಭಾವದಲ್ಲಿ ರಿವರ್ಸ್ ಅಲ್ಲಿ ಸಂಚಾರ ಮಾಡ್ತಾರೆ. ದಶಮದಲ್ಲಿ ಇರುವಾಗ ಈ ರೀತಿ ಇರುತ್ತೆ, ದಶಮದಿಂದ ರಿವರ್ಸ್ ಅಲ್ಲಿ ಬರ್ತಾರೆ ಬರ್ತಾರೆ ರಾಹುಗ್ರಹ. ನವಮದಲ್ಲಿ ಬಂದಾಗ ಈ ವಿದೇಶದಲ್ಲಿರುವಂತಹ ಅವರಿಗೆ ಈ ವಿವಾಹದ ಮುಖಾಂತರ ಸ್ವಲ್ಪ ಈ ವಿವಾಹದ ವಿಷಯಗಳಲ್ಲಿ ಆ ಸ್ವಲ್ಪ ಸಂಪ್ರದಾಯಕ್ಕೆ ವಿರುದ್ಧವಾಗಿ, ಆಚಾರಗಳಿಗೆ ವಿರುದ್ಧವಾಗಿ ಕೆಲವೊಂದು ಬಾರಿ ನಾವು ಸ್ವಲ್ಪ ವಿಭಿನ್ನವಾಗಿ ನಡ್ಕೊಳ್ಳುವಂತಹ ಅವಶ್ಯಕತೆಗಳು ಬರಬಹುದು. ಈ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಸಾಧ್ಯವಾದಷ್ಟು ಮ್ಯಾಕ್ಸಿಮಮ್ ದೊಡ್ಡವ್ರನ್ನ ಕನ್ವಿನ್ಸ್ ಮಾಡಿ, ಸಂಪ್ರದಾಯವನ್ನು ಗೌರವಿಸಿ, ಸಂಪ್ರದಾಯದಿಂದ ನೀವು ವಿಷಯಗಳನ್ನ ಕಂಪ್ಲೀಟ್ ಮಾಡ್ಬೇಕಾಗುತ್ತೆ. ಮದುವೆ ಅನ್ನೋದು ಜೀವನದಲ್ಲಿ ಅತಿ ಮುಖ್ಯವಾದಂತಹ ಒಂದು ಘಟ್ಟ ಆಗಿರುತ್ತೆ. ಕೇತು ತೃತೀಯ ಸ್ಥಾನಕ್ಕೆ ಬಂದಾಗ, ತೃತೀಯ ಸ್ಥಾನ ಒಳ್ಳೆಯ ಸ್ಥಾನ, ಸ್ವಲ್ಪ ಮುಖ್ಯ ಉನ್ನತ ಹುದ್ದೆಯಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, ಉನ್ನತ ಹುದ್ದೆಯಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಉತ್ತಮ ಸ್ಥಾನಮಾನದಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಅಂಥವರೊಂದಿಗೆ ಮಾಡುವಂತಹ ನಿಮ್ಮ ಪರಿಚಯ ಆಗಿರ್ಬೋದು, ಅಂಥವರೊಂದಿಗೆ ಕೊಡುವಂತಹ ಸಲಹೆಗಳಾಗಿರ್ಬೋದು, ಅವರೊಂದಿಗೆ ನೀವು ನಿಮ್ಮ ಒಡನಾಟವಾಗಿರ್ಬೋದು, ನಿಮಗೆ ಉತ್ತಮ ಅನುಭವವನ್ನ, ಜ್ಞಾನವನ್ನ, ಅವಕಾಶಗಳನ್ನ ಅವರ ಸಲಹೆಗಳೊಂದಿಗೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಯಶಸ್ಸನ್ನ ಕಾಣಲು ಈ ವರ್ಷ ನಿಮಗೆ ಕೇತು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಮತ್ತು ಕೇತು ದೃಷ್ಟಿಯಿಂದ ಸ್ವಲ್ಪ ಈ ವರ್ಷ ನಿಮಗೆ ಆಧ್ಯಾತ್ಮಿಕ ಚಿಂತನೆ ಜಾಸ್ತಿ ಆಗುತ್ತೆ, ದೇವರ ಮೇಲೆ ನಂಬಿಕೆ ಜಾಸ್ತಿ ಆಗುತ್ತೆ. ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವುದು, ಪುಣ್ಯಕ್ಷೇತ್ರಗಳ ಆ ಮತ್ತು ದೇವ ದೇವರ ದರ್ಶನ, ತೀರ್ಥಯಾತ್ರೆಗಳು ಮಾಡುವುದು, ಈ ರೀತಿ ಆಗುವಂತಹ ಸಂದರ್ಭಗಳು ನಿಮಗೆ ಈ ವರ್ಷ ಆಗಿರುತ್ತೆ. ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಬರುತ್ತೆ. ಈ ಕೇತು, ಗುರುಗ್ರಹ ಎಲ್ಲ ಗ್ರಹಗಳು ಅನುಗ್ರಹ ಅನುಕೂಲವಾಗಿರುವಂತಹ ಕಾರಣದಿಂದ ಖಂಡಿತವಾಗಿ ನೀವೇನಾದ್ರೂ ವಿದೇಶಗಳಲ್ಲಿ ಪ್ರ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ, ವಿದೇಶಿಯಲ್ಲಿ ಏನಾದ್ರೂ ಉದ್ಯೋಗಕ್ಕೋಸ್ಕರ, ವೃತ್ತಿ ವ್ಯಾಪಾರಗಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹಲ್ಲಿ ನೀವು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ನಿಮಗೆ ಅಂತಹ ಅವಕಾಶಗಳು ಸಿದ್ಧಿಯಾಗುತ್ತೆ. ಒಟ್ಟಾಗಿ ನೋಡಿದ್ರೆ ಮಿಥುನ ರಾಶಿಯವರಿಗೆ ಈ ವರ್ಷ ಸ್ವಲ್ಪ ಅವಕಾಶಗಳು ಪ್ರಯತ್ನಗಳಿಂದ ಕೆಲವು ವಿಷಯಗಳು ಇವರ ಡಿಸಿಪ್ಲಿನ್ ನೇಚರ್ ಇಂದ, ಒಂದು ಕ್ರಮಶಿಕ್ಷಣ ಭಾವನೆಯಿಂದ, ಒಂದು ಡೆಡಿಕೇಶನ್ ಲಿಂದ, ಪಂಕ್ಚುವಾಲಿಟಿಲಿಂದ ತುಂಬಾ ಉತ್ತಮವಾದಂತಹ ಫಲಗಳನ್ನು ಪಡೆಯುವುದಕ್ಕೆ ವಿಶ್ವಾವಸುನಾಮ ವರ್ಷದಲ್ಲಿ ತುಂಬಾ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಗಮನ ಇಟ್ಟಿ ಇಟ್ಟಿರಿ. ಸರಿಯಾದ ಟೈಮ್ಗೆ ಊಟ ಮಾಡುವುದು, ದುಶ್ಚಟಗಳಿಗೆ ಸಾಧ್ಯವಾದಷ್ಟು ದೂರ ಇರೋದು, ವಾಹನ ಪ್ರಮಾದಗಳಾಗದಂತೆ ಶಿರಸ್ತ್ರಾಣವನ್ನು ಧರಿಸೋದು, ನಿಬಂಧನೆಗಳನ್ನು ಅತಿಕ್ರಮಿಸಿ ವಾಹನವನ್ನು ಚಲಾಯಿಸೋದು, ಈ ರೀತಿ ಅನಾರೋಗ್ಯಕ್ಕೆ ಮತ್ತು ಅಪಘಾತಗಳಿಗೆ ದೂರವಾಗಿರೋದು ಉತ್ತಮವಾಗಿರುತ್ತೆ. ಸರಿಯಾದ ಟೈಮ್ಗೆ ಊಟ ಮಾಡೋದು, ಸರಿಯಾದ ಟೈಮ್ಗೆ ನಿದ್ದೆ ಮಾಡೋದ್ರಿಂದ ಆರೋಗ್ಯದಲ್ಲಿ ಸಾಕಷ್ಟು ಶುಭ ಫಲಗಳು ನಿಮಗೆ ನಿಮಗೆ ಆಗುತ್ತೆ ಮಿಥುನ ರಾಶಿಯವರಿಗೆ ಅಂತ ಹೇಳುತ್ತಾ, ಬರುವಂತಹ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆಗೆ, ಮತ್ತೊಂದು ಆಸಕ್ತಿಕರದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.